ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಮ್ಮೆಲ್ಲರನ್ನು ಕೂಡ ಪ್ರಭುವಾದ ಕ್ರಿಸ್ತೇಸುವಿನ ಮಧುರದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ನಾನು ವಂದಿಸುವನಾಗಿದ್ದೇನೆ. ನಮ್ಮ ಜೀವಿತದಲ್ಲಿ ಮತ್ತೊಂದು ವರ್ಷ ನಾವು ಸ್ವಾಮಿಯ ಶ್ರಮೆ ಮರಣ ಕುರಿತಾದಂಥ ಧ್ಯಾನವನ್ನು ಮಾಡುವಂಥ ಕೃಪೆಗೆ ದೇವರು ನಮ್ಮನ್ನು ನಡೆಸಿದ್ದಾನೆ. ಅದಕ್ಕಾಗಿ ಆತನಿಗೆ ಅನಂತ ಅನಂತ ಸ್ತೋತ್ರವನ್ನು ಹೇಳುತ್ತಾ, ಮುಖ್ಯವಾಗಿ ನಾವೀಗ ಸ್ವಾಮಿ ತನ್ನ ಜೀವಿತದ ಕೊನೆಯ ಸಂದರ್ಭದಲ್ಲಿ ಆತನು ಬೇರೆ ಬೇರೆ ರೀತಿಯಲ್ಲಿ ಮನೋವ್ಯಥೆಗೆ ಒಳಗಾದಂಥದ್ದನ್ನು ನಾವು ನೋಡುವರಾಗಿದ್ದೇವೆ. ಮುಖ್ಯವಾಗಿ ಆತನನ್ನು ಅನ್ಯಾಯವಾಗಿ ಬಂಧಿಸುವಂಥದ್ದನ್ನು ನಾವು ನೋಡ್ತೇವೆ. ಮಾತ್ರವಲ್ಲದೆ ಆತನೊಂದಿಗಿದ್ದ ಶಿಷ್ಯರು ಆತನನ್ನು ಬಿಟ್ಟು ಒಬ್ಬಂಟಿಗನಾಗಿ ಬಿಟ್ಟು ಓಡಿ ಹೋಗುವಂಥದ್ದನ್ನು ನಾವು ನೋಡುತ್ತೇವೆ. ಅದೇ ರೀತಿಯಲ್ಲಿ ಆತನ ಶಿಷ್ಯರಲ್ಲಿ ಒಬ್ಬನು ಆತನನ್ನು ಮುದ್ದಿಟ್ಟು ತನ್ನ ವೈರಿಗಳಿಗೆ ಹಿಡಿಕೊಡುವಂಥದ್ದನ್ನು ನಾವು ನೋಡ್ತೇವೆ. ಮುಖ್ಯವಾಗಿ ಆತನ ಬಹಳ ಆಪ್ತ ಶಿಷ್ಯರಲ್ಲಿ ಒಬ್ಬನಾದಂಥ ಪೇತ್ರನು ಆತನನ್ನು ಅಲ್ಲಗಳೆಯುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಮಾತ್ರವಲ್ಲದೆ ಈ ಎಲ್ಲ ಸಂದರ್ಭದಲ್ಲಿ ಆತನನ್ನು ಕಳ್ಳನಂತೆ ಬಂಧಿಸಿ ಆತನನ್ನು ನ್ಯಾಯ ವಿಚಾರಣೆಗೆ ಒಳಪಡಿಸುವಂಥದ್ದನ್ನು ನಾವು ನೋಡ್ತೇವೆ. ಮುಖ್ಯವಾಗಿ ಈ ನ್ಯಾಯ ವಿಚಾರಣೆಯು ಅದೊಂದು ಅನ್ಯಾಯದ, ಮಾತ್ರವಲ್ಲದೆ ಬಹಳವಾದಂಥ ಒಂದು ರೀತಿಯಲ್ಲಿ ಅದು ನ್ಯಾಯಾಲಯವನ್ನು ಅಣಕಿಸುವಂಥ ರೀತಿಯಲ್ಲಿ ಇರುವಂಥದ್ದನ್ನು ನಾವು ನೋಡ್ತೇವೆ. ಮುಖ್ಯವಾಗಿ ನಾವು ಇವತ್ತಿನ ಧ್ಯಾನಕ್ಕಾಗಿ ನಮಗೆ ಕೊಡಲ್ಪಟ್ಟಂಥ ಸತ್ಯವೇದದ ವಾಕ್ಯ ಭಾಗವನ್ನು ಆಲೋಚಿಸಿ ನೋಡುವುದಾದರೆ, ಮತ್ತಾಯನು ಬರೆದ ಸುವಾರ್ತೆಯ 26ನೇ ಅಧ್ಯಾಯದ 59ನೇ ವಚನದಿಂದ 68ನೇ ವಚನದವರೆಗಿನ ವಚನಗಳನ್ನು ನಾವು ಓದಿಕೊಳ್ಳೋಣ. ಆಗ ಮಹಾಯಾಜಕರು ಹಿರಿಯ ಸಭೆಯವರೆಲ್ಲರೂ ಯೇಸುವನ್ನು ಕೊಲ್ಲಿಸಬೇಕೆಂದು ಆತನ ಮೇಲೆ ಸುಳ್ಳು ಸಾಕ್ಷಿಯನ್ನು ಹುಡುಕಿದರು. ಆದರೆ ಬಹು ಮಂದಿ ಸುಳ್ಳು ಸಾಕ್ಷಿಗಳು ಬಂದು ನಿಂತರೂ ಏನೂ ಸಿಕ್ಕಲಿಲ್ಲ. ಕಡೆಗೆ ಇಬ್ಬರು ಮುಂದೆ ಬಂದು, ನಾನು ದೇವರ ಆಲಯವನ್ನು ಕೆಡವಿಬಿಟ್ಟು 3 ದಿನಗಳಲ್ಲಿ ಕಟ್ಟಬಲ್ಲೆನೆಂದು ಇವನು ಹೇಳಿದನು ಅಂದರು. ಆಗ ಮಹಾಯಾಜಕನು ಎದ್ದು ನಿಂತು, ನೀನೇನು ಉತ್ತರ ಹೇಳುವುದಿಲ್ಲವೋ? ಇವರು ನಿನ್ನ ಮೇಲೆ ಹೇಳುವ ಈ ಸಾಕ್ಷಿ ಏನು ಎಂದು ಆತನನ್ನು ಕೇಳಿದನು. ಆದರೆ ಯೇಸು ಸುಮ್ಮನಿದ್ದನು. ಆಗ ಮಹಾಯಾಜಕನು, ನಿನಗೆ ಜೀವಸ್ವರೂಪನಾದ ದೇವರ ಆಣೆಯನ್ನು ಇಡುತ್ತೇನೆ, ನೀನು ದೇವಕುಮಾರನಾದ ಕ್ರಿಸ್ತನು ಹೌದೋ ಅಲ್ಲವೋ ಎಂಬುದನ್ನು ನಮಗೆ ಹೇಳಬೇಕು ಎಂದು ಅನ್ನಲಾಗಿ ಯೇಸು, ನೀನೇ ಹೇಳಿದ್ದಿ, ಇದಲ್ಲದೆ ಇನ್ನು ಮೇಲೆ ಮನುಷ್ಯಕುಮಾರನು ಸರ್ವಶಕ್ತನ ಬಲಗಡೆಯಲ್ಲಿ ಆಸೀನನಾಗಿರುವುದನ್ನು, ಆಕಾಶದ ಮೇಘಗಳ ಮೇಲೆ ಕುಳಿತು ಬರುವುದನ್ನು ಕಾಣುವಿರಿ ಎಂದು ನಿಮಗೆ ಹೇಳುತ್ತೇನೆ ಅಂದನು. ಆಗ ಮಹಾಯಾಜಕನು ತನ್ನ ಬಟ್ಟೆಗಳನ್ನು ಹರಕೊಂಡು, ಇದು ದೇವದೂಷಣೆಯ ಮಾತು, ನಮಗೆ ಸಾಕ್ಷಿಗಳು ಇನ್ಯಾತಕ್ಕೆ ಬೇಕು? ಇವನು ಈಗಲೇ ಆಡಿದ ದೂಷಣೆಯ ಮಾತನ್ನು ಕೇಳಿದ್ದರಲ್ಲ, ನಿಮಗೆ ಹೇಗೆ ತೋರುತ್ತದೆ ಅನ್ನಲು, ಇವನು ಮರಣದಂಡನೆ ಹೊಂದತಕ್ಕವನು ಎಂದು ಉತ್ತರ ಕೊಟ್ಟರು. ಆಗ ಆತನ ಮುಖದ ಮೇಲೆ ಉಗುಳಿ ಆತನನ್ನು ಗುದ್ದಿದರು. ಕೆಲವರು ಆತನ ಕೆನ್ನೆಗೆ ಏಟು ಹಾಕಿ, ಕ್ರಿಸ್ತನೇ, ನಿನ್ನನ್ನು ಹೊಡೆದವರಾರು, ನಮಗೆ ಪ್ರವಾದನೆ ಹೇಳು ಅಂದರು ಎಂಬುವಂಥದ್ದು. ಪ್ರಿಯರೇ, ಈ ಎಲ್ಲ ವಿಷಯಗಳನ್ನು ನಾವು ಆಲೋಚಿಸಿ ನೋಡುವಾಗ ಮುಖ್ಯವಾಗಿ ಯೇಸುವಿನ ಆ ಕೊನೆಯ ಕ್ಷಣಗಳಲ್ಲಿ ಯೇಸುವನ್ನು ನ್ಯಾಯಾಲಯದ ಮುಂದೆ ಹಿಡಿದುಕೊಂಡು ಬರುವಂಥ ಒಂದು ವಿಷಯವನ್ನು ನಾವೀಗ ನೋಡ್ತೇವೆ. ಈ ಹಿರಿಸಭೆಯ ಮುಂದೆ ಯೇಸು ಸ್ವಾಮಿ ಬಂದು ನಿಂತಂಥದನ್ನು ನಾವು ಈ ಸಂದರ್ಭದಲ್ಲಿ ಆಲೋಚನೆ ಮಾಡಿಕೊಳ್ಳುವವರಾಗಿದ್ದೇವೆ. ಮುಖ್ಯವಾಗಿ ಆತನ ಜೀವಿತದ ಕೊನೆಯ ಕ್ಷಣಗಳಲ್ಲಿ ನಡೆದಂಥ ನಾನಾ ರೀತಿಯ ಆ ಮನೋವ್ಯಥೆಯನ್ನು ಒಳಗೊಂಡಂಥ ಘಟನೆಗಳಲ್ಲಿ ಇದೆಲ್ಲಕ್ಕೆ ಮುನ್ನುಡಿಯಾಗಿ ಅದು ಹಿರಿಸಭೆಯ ಮುಂದೆ ಯೇಸುವನ್ನು ತಂದು ನಿಲ್ಲಿಸಿದನ್ನು ನಾವು ಕಂಡುಕೊಳ್ಳುವರಾಗಿದ್ದೇವೆ. ಇಂದು ನಾವು ಹಿರಿಸಭೆಯ ಮುಂದೆ ಆದ ವಿಚಾರಣೆ ಕುರಿತಾಗಿ ಧ್ಯಾನ ಮಾಡೋಣ. ಮುಖ್ಯವಾಗಿ ಸ್ವಾಮಿಯ ವಿಚಾರಣೆ ಅದು ಎರಡು ಹಂತದಲ್ಲಿ ನಡೆಯುವಂಥದ್ದನ್ನು ನಾವು ನೋಡ್ತೇವೆ. ಒಂದು ಧಾರ್ಮಿಕ ನಾಯಕರ ಮುಂದೆ ಮತ್ತು ಎರಡನೇದಾಗಿ ರಾಜಕೀಯ ನಾಯಕರ ಮುಂದೆ. ಎರಡೂ ಕಡೆಗಳಲ್ಲಿ ಕೂಡ ತಲಾ 3 ಬಾರಿ ಯೇಸು ಸ್ವಾಮಿಯ ವಿಚಾರಣೆಯನ್ನು ನಡೆಯುವಂಥದ್ದನ್ನು ನಾವು ನೋಡ್ತೇವೆ. ಮಾತ್ರವಲ್ಲದೆ ಈ ಎಲ್ಲ ಸಂದರ್ಭದಲ್ಲಿ ಕೂಡ, ಅಂದರೆ ಈ 6 ಬಾರಿ ಕೂಡ ಯೇಸು ಸ್ವಾಮಿ ಆತನು ನಿರಾಪರಾಧಿಯಾಗಿ ಆತನು ಹೊರಬರುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಆದರೂ ಕೂಡ ಆತನು ಯಾವುದೇ ರೀತಿಯ ಪಾಪ ಅಪರಾಧಗಳನ್ನು ಮಾಡದಿದ್ದರೂ, ಆತನಲ್ಲಿ ಯಾವುದೇ ರೀತಿಯ ಒಂದು ತಪ್ಪು ಸಿಗದಿದ್ದರೂ ಕೂಡ ಅವರು ಮೊದಲೇ ಆಲೋಚಿಸಿಕೊಂಡಂತೆ, ಅವರು ಪೂರ್ವವಾಗಿ ಅವರು ಆಲೋಚನೆ ಮಾಡಿಕೊಂಡು ನಿರ್ಧರಿಸಿದಂತೆ ಆತನಿಗೆ ಯಾವುದೇ ಅಪರಾಧಗಳು ಆತನಿಂದ ಬರದಿದ್ದರೂ ಕೂಡ, ಸಿಗದಿದ್ದರೂ ಕೂಡ ಆತನನ್ನು ಮರಣಕ್ಕೆ ಒಪ್ಪಿಸಲೇಬೇಕೆನ್ನುವಂಥ ಉದ್ದೇಶದಿಂದ ಅವರು ಬಂಧಿಸಿ ಅವರನ್ನು ಪುನಃ ಆ ಪಿಲಾತನ ಮುಂದೆ ತೆಗೆದುಕೊಂಡು ಹೋಗುವಂಥದ್ದನ್ನು ನಾವು ನೋಡ್ತೇವೆ. ಅಂದರೆ ಈ ಎಲ್ಲ ಸಂದರ್ಭದಲ್ಲಿ ಮುಖ್ಯವಾಗಿ ಮೊದಲನೇದಾಗಿ ನಾವು ನೋಡುವಾಗ ಅವರು ಯೇಸು ಸ್ವಾಮಿಯನ್ನು ಬಂಧಿಸಿ ಅನ್ನನ ಮುಂದೆ ಕರೆದುಕೊಂಡು ಬರುವಂಥದ್ದನ್ನು ನಾವು ನೋಡ್ತೇವೆ. ಅನ್ನನ ಮುಂದೆ ಕರೆತರುವಂಥದ್ದು ಯಾವುದೇ ರೀತಿಯ ಅದು ಅನ್ಯಾಯವಾದಂಥ ಒಂದು ಸಂದರ್ಭವಾಗಿತ್ತೆಂಬುದಾಗಿ ನಾವು ನೋಡ್ತೇವೆ. ಯಾಕಂತೇಳಿದರೆ ಆಗಿನ ಸಂದರ್ಭದಲ್ಲಿ ಆತನು ಮಹಾಯಾಜಕನಾಗಿರಲಿಲ್ಲ. ಆತನ ಹಳ್ಳಿಯ ಕಾಯಫನ ಆತನು ಮಹಾಯಾಜಕನಾಗಿದ್ದನು. ಆದರೆ ಅವರ ಕುತಂತ್ರದಿಂದಾಗಿ ಅವರು ಅನ್ನನ ಬಳಿಗೆ ಕರೆದುಕೊಂಡು ಬರುವಂಥದ್ದನ್ನು ನಾವು ನೋಡ್ತೇವೆ. ಅನ್ನನು ನಿಜವಾಗಿ ಕೂಡ ಆಗಾಗಲೇ ಆತನು ಮಹಾಯಾಜಕನ ಆ ಒಂದು ವೃತ್ತಿಯಿಂದ ಆತನು ನಿವೃತ್ತನಾಗಿದ್ದನು. ಮಾತ್ರವಲ್ಲದೆ ಆತನು ಇಡೀ ದೇವಾಲಯದಲ್ಲಿ ಆಗುತ್ತಿದ್ದಂಥ ಅನ್ಯಾಯ, ಮುಖ್ಯವಾಗಿ ಅಲ್ಲಿ ಆಗುತ್ತಿದ್ದಂಥ ವ್ಯಾಪಾರ, ಹಣದ ಅವ್ಯವಹಾರ ಇವುಗಳಲ್ಲಿ ಈತನ ಪಾತ್ರ ಅದು ಬಹಳವಾಗಿತ್ತು ಎಂಬುದಾಗಿ ನಾವು ನೋಡ್ತೇವೆ. ಆತನು ಮುಖ್ಯವಾಗಿ ನಾವು ನೋಡುವಾಗ ಆ ಕಾಯಫನ, ಆತನ ಅಳಿಯನಾದಂಥ ಕಾಯಫನ ಬೆಂಬಲದಿಂದಾಗಿ ಆತನು ಈಗಲೂ ಕೂಡ ಆ ಇಡೀ ದೇವಾಲಯದ ಆಡಳಿತವನ್ನು ತನ್ನ ಒಂದು ಕೈಯ ಹಿಡಿತದಲ್ಲಿ ಆತನು ಹಿಡಿದುಕೊಂಡಿದ್ದನು ಎಂಬುದಾಗಿ ಕೂಡ ನಾವು ನೋಡ್ತೇವೆ. ಇಂಥ ನೀಚನು ಅಯೋಗ್ಯನಾದಂಥ ಆ ಒಂದು ಅನ್ನನ ಮುಂದೆ ನಮ್ಮ ರಕ್ಷಕನು, ನಿಷ್ಕಳಂಕನು, ಪರಿಶುದ್ಧನು ಆದಂಥ ಸ್ವಾಮಿ ನಿಂತಿರುವಂಥದ್ದು ಎಂಥ ಒಂದು ವಿಪರ್ಯಾಸ ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ನೋಡಬಹುದು. ಮುಖ್ಯವಾಗಿ ನಾವು ನೋಡುವಾಗ ಹಿರಿಸಭೆ ಎಂಬುದಾಗಿ ಹೇಳುವಾಗ ಅದು ಯೆರೂಸಲೇಮ್ ಮಹಾದೇವಾಲಯದ ಆಡಳಿತ ಮಂಡಳಿ ಎಂಬುದಾಗಿ ನಾವು ಕಂಡುಕೊಳ್ತೇವೆ. ಇದರಲ್ಲಿ ಮುಖ್ಯವಾಗಿ ಧಾರ್ಮಿಕ ಮತ್ತು ಪೌರ ನಾಯಕರನ್ನು ಒಳಗೊಂಡಂಥ ನಾಯಕರುಗಳು ಒಟ್ಟು 70 ಮಂದಿ ಸದಸ್ಯರುಗಳು ಈ ಹಿರಿಸಭೆಯಲ್ಲಿದ್ದರು ಎಂಬುದಾಗಿ ನಾವು ನೋಡ್ತೇವೆ. ಇದರಲ್ಲಿ ಬಹಳ ಮುಖ್ಯವಾಗಿ ಮಹಾಯಾಜಕರು, ಯಾಜಕರು, ಶಾಸ್ತ್ರಿಗಳು, ಪರಿಸಾಯರು, ಸದ್ದುಕಾಯರು, ಓಲೆಕಾರರು, ಹೆರೋದ್ಯರು ಹಾಗೂ ಶ್ರೀಮಂತ ವರ್ಗದ ಜನರು ಅಲ್ಲಿದ್ದರು ಎಂಬುದಾಗಿ ನಾವು ನೋಡ್ತೇವೆ. ಇಲ್ಲಿ ಮುಖ್ಯವಾಗಿ ನಾವು ನೋಡುವಾಗ ರೋಮಾಯರಿಗೆ ಒಳಪಟ್ಟಂಥ ಆ ಒಂದು ಸಂದರ್ಭದಲ್ಲಿ ಇವರಿಗೆ ಅವರು ಧಾರ್ಮಿಕ ವಿಧಿಗಳನ್ನು ಮೀರಿ ನಡೆಯುವವರ ವ್ಯಾಜ್ಯಗಳನ್ನು ಬಗೆಹರಿಸುವಂಥ ಮತ್ತು ಜನರು ಸ್ಥಳೀಯ ಕಾನೂನುಗಳನ್ನು ಸರಿಯಾದ ರೀತಿಯಲ್ಲಿ ಪಾಲಿಸುವಂತೆ ನೋಡಿಕೊಳ್ಳುವಂಥ ಆ ಜವಾಬ್ದಾರಿಯನ್ನು ರೋಮಾಯರು ಈ ಆಡಳಿತ ಮಂಡಳಿಗೆ ನೀಡಿದ್ದರು ಎಂಬುದಾಗಿ ನಾವು ಕಂಡುಕೊಳ್ತೇವೆ. ಇವರಲ್ಲಿ ಪ್ರಧಾನರಾಗಿದ್ದಂಥ ಶಾಸ್ತ್ರಿಗಳು ಮತ್ತು ಪರಿಸಾಯರನ್ನು ಯೇಸು ಸ್ವಾಮಿ ತನ್ನ ಸೇವಾ ನಿಯೋಗದ ಅನೇಕ ಸಂದರ್ಭಗಳಲ್ಲಿ ಅವರನ್ನು ಬಹಳ ಕಠಿಣವಾಗಿ ಖಂಡಿಸುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಮುಖ್ಯವಾಗಿ ಅವರು ದಾರಿ ತೋರಿಸುವ ಕುರುಡರಾಗಿದ್ದುಕೊಂಡು ತಾವು ಅಲ್ಲದೆ ತಮ್ಮನ್ನು ಕೂಡ ಹಿಂಬಾಲಿಸುವವರನ್ನು ಅವರು ನರಕದ ಕುಣಿಯಲ್ಲಿ ಬೀಳುವಂತೆ ಮಾಡುವರೆಂಬುದಾಗಿ ಸ್ವಾಮಿ ಹೇಳ್ತಾನೆ. ಮಾತ್ರವಲ್ಲದೆ ಅವರು ವೇಷ ಭಕ್ತಿಯನ್ನು ಮೆಚ್ಚಿ ನಿಜ ಭಕ್ತಿಯನ್ನು ಅವರು ಅಸಹಿಸಿಕೊಂಡವರು ಎಂಬುದಾಗಿ ನಾವು ಕಂಡುಕೊಳ್ತೇವೆ. ಯೇಸ್ವಾಮಿ ಪುನಃ ಅವರನ್ನು ಇನ್ನಷ್ಟು ಖಂಡಿಸ್ತಾ ಹೇಳ್ತಾನೆ, ಸುಣ್ಣ ಹಚ್ಚಿದ ಸಮಾಧಿಯಂತಿರುವುದು ಎಂಬುದಾಗಿ ಆ ಸಮಾಧಿಗೆ ಹೋಲಿಸುವಂಥದ್ದನ್ನು ನಾವು ನೋಡ್ತೇವೆ. ಅದು ಮೇಲೆ ಬಹಳ ಸುಂದರವಾಗಿ ಕಂಡರೂ ಕೂಡ ಒಳಗೆ ಪಾಪದ ಕೊಳಕಿನಿಂದ ಸತ್ತ ಹೆಣಗಳು ಕೊಲೆತು ನಾರುವಂತೆ ಅವರ ಇಡೀ ಜೀವಮಾನ ಅದು ನಾರುತ್ತಿರುವುದು ಎಂಬುದಾಗಿ ಹೇಳುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಮಾತ್ರವಲ್ಲದೆ ಅವರು ಸಭಾಮಂದಿರದಲ್ಲಿ ಮಾತ್ರವಲ್ಲದೆ ಅಂಗಡಿ ಬೀದಿಗಳಲ್ಲಿ ಅವರು ನಿಲುವಂಗಿಯನ್ನು ತೊಟ್ಟುಕೊಂಡು ಅವರಿಗೆ ಪ್ರಥಮ ಸ್ಥಾನ, ನಮಸ್ಕಾರ, ಔತಣ ಪ್ರಸ್ಥಗಳಲ್ಲಿ ಅವರಿಗೆ ಪ್ರಥಮ ಸ್ಥಾನ, ಇವೆಲ್ಲವೂ ಅಂದರೆ ಅವರು ತಾವೇ ನಿಜವಾದಂಥ ನೀತಿವಂತರೆಂಬುದಾಗಿ ಹೇಳಿಕೊಂಡು ಅವರು ಜನರಿಂದ ಗೌರವವನ್ನು ಅಪೇಕ್ಷಿಸುವಂಥವರಾಗಿ ಅವರು ನಡ್ಕೊಳ್ಳುತ್ತಿದ್ದರು ಎಂಬುದಾಗಿ ನಾವು ನೋಡ್ತೇವೆ. ಮಾತ್ರವಲ್ಲದೆ ಸ್ವಾಮಿಯವರನ್ನು ಬಹಳಷ್ಟು ಖಂಡಿಸುವಂಥದ್ದು, ಹಾವುಗಳೇ, ಸರ್ಪಜಾತಿಯವರೇ, ನರಕದ ದಂಡನೆಯಿಂದ ನೀವು ಹೇಗೆ ತಪ್ಪಿಸಿಕೊಂಡಿದ್ದೀರಿ ಎಂಬುದಾಗಿ ಕೂಡ ಹೇಳುವಂಥದ್ದನ್ನು ನಾವು ನೋಡ್ತೇವೆ. ಇಂಥ ನೀಚರು ಅಯೋಗ್ಯರು ಆದಂಥ ಆ ಶಾಸ್ತ್ರಿ ಪರಿಸಾಯರ ಮುಂದೆ ನಮ್ಮ ಸ್ವಾಮಿ ಆತನು ಇಲ್ಲಿ ನ್ಯಾಯಕ್ಕಾಗಿ ನಿಂತಿರುವಂಥದ್ದು ಎಂಥ ವಿಪರ್ಯಾಸವಾದಂಥ ಸಂಗತಿ ಎಂಬುದಾಗಿ ನಾವು ಕಂಡುಕೊಳ್ಬೋದು. ಮೊದಲನೇದಾಗಿ ನಾವು ನೋಡುವಾಗ ಅನ್ನನ ಮುಂದೆ ಯೇಸು ಸ್ವಾಮಿಯನ್ನು ಕರೆದುಕೊಂಡು ಬಂದು ಅಲ್ಲಿ ಅನ್ನನು ವಿಚಾರಣೆ ಮಾಡುವಂಥದ್ದನ್ನು ನಾವು ನೋಡ್ತೇವೆ. ಅನ್ನನು ಆತನು ಯೇಸು ಸ್ವಾಮಿಗೆ ಕೇಳುವಂಥ ಪ್ರಶ್ನೆ, ನೀನು ಏನು ಬೋಧಿಸಿದಿ, ನಿನ್ನ ಶಿಷ್ಯರು ಯಾರು ಎಂಬುದಾಗಿ ಕೇಳುವಾಗ ಯೇಸು ಸ್ವಾಮಿ ಬಹಳ ಉತ್ತಮವಾದಂಥ ಬಹಳ ಅರ್ಥಗರ್ಭಿತವಾದಂಥ ಉತ್ತರವನ್ನು ಕೊಡುವಂಥ ನಾವು ನೋಡ್ತೇವೆ. ನಾನು ಧಾರಾಳವಾಗಿ ಲೋಕದ ಮುಂದೆ ಮಾತನಾಡಿದ್ದೇನೆ. ಯಹೂದ್ಯರು ಕೂಡುವಂಥ ಸಭಾಮಂದಿರದಲ್ಲಿ, ದೇವಾಲಯದಲ್ಲಿ ಯಾವಾಗಲೂ ನಾನು ಉಪದೇಶ ಮಾಡುತ್ತಿದ್ದೇನು ಮತ್ತು ಮರೆಯಾಗಿ ಯಾವುದನ್ನು ಕೂಡ ಮಾಡುತ್ತಿರಲಿಲ್ಲ ಎಂಬುದಾಗಿ ಯೇಸುಸ್ವಾಮಿ ಅಲ್ಲಿ ಹೇಳುವಂಥದ್ದನ್ನು ನಾವು ನೋಡ್ತೇವೆ. ಯೇಸುಸ್ವಾಮಿ ಅಲ್ಲಿ ಸತ್ಯವನ್ನೇ ಆತನು ಮಾತನಾಡಿದನೆಂಬುದಾಗಿ ನಾವು ನೋಡ್ತೇವೆ. ಆದರೆ ಆ ಸತ್ಯಕ್ಕೆ ಸಿಕ್ಕಿದಂಥ ಒಂದು ಫಲಿತಾಂಶ ಅಂತ ಹೇಳಿದರೆ, ಅಲ್ಲಿ ಓಲೆಕಾರನು ಮಹಾಯಾಜಕನಿಗೆ ಹೀಗೆ ಉತ್ತರ ಕೊಡ್ತೀಯೋ ಎಂಬುದಾಗಿ ಆತನ ಕೆನ್ನೆಗೆ ಒಂದು ಹೊಡೆಯುವಂಥದ್ದನ್ನು ನಾವು ನೋಡ್ತೇವೆ. ಮಾತ್ರ ಅಲ್ಲದೆ ಯೇಸು ಸ್ವಾಮಿ ಬಹಳ ಧೈರ್ಯದಿಂದ ಆತನು ಮಾತನಾಡಿದ ರೀತಿಯನ್ನು ನೋಡಿದಂಥ ಜನರು ಈ ಮನುಷ್ಯನಂತೆ ಯಾವಾಗಲೂ ಎಂದು ಯಾರೂ ಮಾತನಾಡಿದ್ದನ್ನು ನಾವು ನೋಡಲಿಲ್ಲ ಎಂಬುದಾಗಿ ಹೇಳುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಮತ್ತು ಅನ್ನನ ನಂತರದಲ್ಲಿ ಅವರು ಕಾಯಫನ ಮುಂದೆ ಯೇಸು ಸ್ವಾಮಿಯನ್ನು ವಿಚಾರಣೆಗಾಗಿ ಕರೆತರುವಂಥದ್ದನ್ನು ನಾವು ನೋಡ್ತೇವೆ. ಮುಖ್ಯವಾಗಿ ಇಲ್ಲಿ ಕಾಯಫನು ಈಗ ತಾನೇ ನಾನು ಹೇಳಿದಾಗೆ ಆತನು ಕೂಡ ಇಡೀ ಆ ದೇವಾಲಯದಲ್ಲಿ ಆಗುತ್ತಿದ್ದಂಥ ಎಲ್ಲ ರೀತಿಯ ಅಕ್ರಮ ಚಟುವಟಿಕೆಗಳು, ಹಣದ ಅವ್ಯವಹಾರಗಳು, ಬೇರೆ ಬೇರೆ ರೀತಿಯಲ್ಲಿ ಅಲ್ಲಿ ಆಗುತ್ತಿದ್ದಂಥ ಅನ್ಯಾಯಕ್ಕೆ ಆತನು ಪ್ರೋತ್ಸಾಹವನ್ನು ಕೊಡುತ್ತಾ ಅವರೆಲ್ಲರೂ ಕೂಡ ಒಟ್ಟಾಗಿ ಇಡೀ ದೇವಾಲಯವನ್ನು ಅದನ್ನು ಕಳ್ಳರ ಗವಿಯನ್ನಾಗಿ ಅವರು ಮಾಡಿಕೊಂಡಿದ್ದರು ಎಂಬುದಾಗಿ ನಾವು ನೋಡ್ತೇವೆ. ಇಲ್ಲಿ ಮುಖ್ಯವಾಗಿ ನಾವು ನೋಡ್ತೇವೆ, ಯೇಸು ಸ್ವಾಮಿಯನ್ನು ರಾತ್ರಿಯ ವೇಳೆಯಲ್ಲಿ ಬಂಧಿಸಿ ಆತನನ್ನು ಕರೆತರುವಂಥದ್ದನ್ನು ನಾವು ನೋಡ್ತೇವೆ. ಮಾತ್ರವಲ್ಲದೆ ಈ ಕಾಯಫನ ಮುಂದೆ ಯೇಸು ಸ್ವಾಮಿಯನ್ನು ವಿಚಾರಣೆಗೆ ತರುವಂಥ ಸಂದರ್ಭ ಅದು 3 ಗಂಟೆಯ ವೇಳೆ ಎಂಬುದಾಗಿ ಕೂಡ ನಾವು ಕಂಡುಕೊಳ್ಬೋದು. ಇದು ಹಿರಿಸಭೆ ಕೂಡಿ ಬರುವಂಥ ಸಮಯವಲ್ಲ. ಮಾತ್ರವಲ್ಲದೆ ನ್ಯಾಯ ವಿಚಾರಣೆಗೆ ಸೇರುವಂಥ ಸಮಯವೂ ಕೂಡ ಅದಾಗಿರಲಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಆದರೂ ಕೂಡ ಅವರೆಲ್ಲರೂ ಕೂಡ ಬಹಳ ಆಸಕ್ತಿಯಿಂದ ಅಲ್ಲಿ ಕೂಡಿಕೊಂಡು ಯೇಸು ಸ್ವಾಮಿಯ ವಿಚಾರಣೆಯ ಸಂದರ್ಭದಲ್ಲಿ ಅಲ್ಲಿ ಕೂಡಿ ಬರುವಂಥದ್ದನ್ನು ನಾವು ನೋಡ್ತೇವೆ. ಇಲ್ಲಿ ಮುಖ್ಯವಾಗಿ ನಾವು ನೋಡುವಾಗ ಅನೇಕ ಸುಳ್ಳು ಸಾಕ್ಷಿಗಳು ಅಲ್ಲಿ ಬಂದು ಯೇಸು ಸ್ವಾಮಿಯ ಬಗ್ಗೆ ಸುಳ್ಳು ಸಾಕ್ಷಿಗಳನ್ನು ಕೊಡುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ಅದ್ಯಾವುದು ಕೂಡ ಒಂದಕ್ಕೊಂದಕ್ಕೆ ಸರಿಯಾಗಿ ಹೊಂದಿಕೊಳ್ಳದೆ ಎಲ್ಲದರಲ್ಲಿ ಕೂಡ ಯೇಸು ಸ್ವಾಮಿ ಆತನು ನಿರಪರಾಧಿ ಎಂಬುದಾಗಿ ಸಾಬೀತಾಗುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಮಾತ್ರ ಅಲ್ಲದೆ ಒಬ್ಬನು ಎದ್ದು ನಿಂತು ಹೇಳ್ತಾನೆ, ಇವನು ಈ ದೇವಾಲಯವನ್ನು ಕೆಡವಿರಿ, ನಾನು ಅದನ್ನು ಮೂರನೇ ದಿವಸದಲ್ಲಿ, ನಾನು 3 ದಿವಸದಲ್ಲಿ ಅದನ್ನು ಎಬ್ಬಿಸ್ತೇನೆ ಎಂಬುದಾಗಿ ಆತನು ಹೇಳುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಆದರೆ ಇದ್ಯಾವುದು ಸುಳ್ಳು ಸಾಕ್ಷಿ ಕೂಡ ಅಲ್ಲಿ ನಿಲ್ಲದಿರುವಂಥ ಸಂದರ್ಭದಲ್ಲಿ ಅಲ್ಲಿ ಮೂರನೇದಾಗಿ ಕಾಯಫನ ನೇತೃತ್ವದಲ್ಲಿ ಇಡೀ ಹಿರಿಸಭೆಯ ಮುಂದೆ ಈ ಒಂದು ನ್ಯಾಯ ವಿಚಾರಣೆ ಆಗುವಂಥದ್ದನ್ನು ನಾವು ನೋಡ್ತೇವೆ. ಇಲ್ಲಿ ಕಾಯಫನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಯೇಸು ಸ್ವಾಮಿಯಲ್ಲಿ ಪ್ರಶ್ನೆಗಳನ್ನು ಕೇಳುವಾಗ ಆತನು ಅವನ ಯಾವುದೇ ಒಂದು ಪ್ರಶ್ನೆಗೆ ಉತ್ತರ ಕೊಡದೆ ಇರುವಂಥದ್ದನ್ನು ನಾವು ನೋಡ್ತೇವೆ. ಅಂತೇಳಿದರೆ ಯೇಸು ಸ್ವಾಮಿಗೆ ಅಲ್ಲಿ ಸಂಪೂರ್ಣವಾಗಿ ತಿಳಿದಿತ್ತು, ಈ ಜನರ ಮುಂದೆ ನಾನು ಏನು ಮಾತನಾಡಿದರೂ ಏನು ಉತ್ತರಿಸಿದರೂ ಅದು ಪ್ರಯೋಜನವಿಲ್ಲ. ಯಾಕಂತೇಳಿದರೆ ಅವರೆಲ್ಲರೂ ಕೂಡ ಅಂಧಕಾರದಿಂದ ಕೂಡಿದಂಥ ಒಂದು ರೀತಿಯಲ್ಲಿ ಅವರು ತಮ್ಮ ತರ್ಕವನ್ನು ಮಾಡುತ್ತಾ ಅವರು ಯೇಸು ಸ್ವಾಮಿಯನ್ನು ಆತನು ಅಪರಾಧಿ ಎಂಬುದಾಗಿ ಅವರು ಮೊದಲೇ ತೀರ್ಮಾನಿಸಿಕೊಂಡಿದ್ದರು ಎಂಬುದಾಗಿ ಯೇಸು ಸ್ವಾಮಿ ತಿಳಿದಿದ್ದನೆಂಬುದಾಗಿ ನಾವು ನೋಡ್ತೇವೆ. ಮುಖ್ಯವಾಗಿ ಅದನ್ನೇ ಯೆಶಾಯನು ಆತನು ಬರೆಯುತ್ತಾ ಹೇಳುವಂಥದ್ದು ಯೆಶಾಯನ ಪ್ರವಾದನ ಗ್ರಂಥದ 53ನೇ ಅಧ್ಯಾಯದ 7ನೇ ವಚನದಲ್ಲಿ ನಾವು ನೋಡುವಾಗ, ಅವನು ಬಾಧೆಗೆ ಒಳಗಾಗಿ ತನ್ನನ್ನು ತಗ್ಗಿಸಿಕೊಂಡನು, ಬಾಯಿ ತೆರೆಯಲೇ ಇಲ್ಲ. ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯಂತೆಯೂ ಉಣ್ಣೆ ಕತ್ತರಿಸುವವನ ಮುಂದೆ ಮೌನವಾಗಿರುವ ಕುರಿಯ ಹಾಗೂ ಆತನಿದ್ದನು, ಬಾಯಿ ತೆರೆಯಲಿಲ್ಲ ಎಂಬುದಾಗಿ. ಇಲ್ಲಿ ಯೇಸುಸ್ವಾಮಿ ಆತನು ಈ ಜನರ ಮುಂದೆ ಮಾತನಾಡಿ ಏನೂ ಪ್ರಯೋಜನ ಇಲ್ಲ, ಇವರ ಯಾವುದೇ ಪ್ರಶ್ನೆಗಳಿಗೆ ಉತ್ತರಿಸಿ ಏನೂ ಪ್ರಯೋಜನ ಇಲ್ಲ ಎಂಬುದಾಗಿ ಅರಿತು ಆತನು ಮೌನವಾಗಿರುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ಇದೆಲ್ಲವನ್ನು ಗಮನಿಸಿದಂಥ ಮಹಾಯಾಜಕನಾದಂಥ ಕಾಯಫನು ಆತನು ಯೇಸು ಯಾವುದೇ ಪ್ರಶ್ನೆಗೆ ಉತ್ತರ ಕೊಡದೇ ಇದ್ದಾಗ ಆತನಿಗೆ, ನಿನಗೆ ಜೀವಸ್ವರೂಪನಾದ ದೇವರ ಮೇಲೆ ಆಣೆ ಇಡುತ್ತೇನೆ, ನೀನು ದೇವಕುಮಾರನಾದಂಥ ಕ್ರಿಸ್ತನು ಹೌದೋ ಅಲ್ಲವೋ ನಮಗೆ ಹೇಳು ಎಂಬುದಾಗಿ ಹೇಳುವಾಗ ಅಲ್ಲಿ ಯೇಸು ಸ್ವಾಮಿ ಇಲ್ಲಿಯ ತನಕ ಮೌನವಾಗಿದ್ದಂಥ ಯೇಸು ಸ್ವಾಮಿ ಇಲ್ಲಿ ಯಾವಾಗ ಆ ಕಾಯಫನು ಮಹಾಯಾಜಕನ ಆತನು ದೇವರ ಮೇಲೆ ಆಣೆ ಇಟ್ಟುಕೊಂಡನೋ, ಪ್ರಮಾಣ ಮಾಡಿದನೋ, ಆ ಪ್ರಶ್ನೆಯನ್ನು ಕೇಳಿದ ಕೂಡಲೇ ಯೇಸು ಸ್ವಾಮಿ ತನ್ನ ಮೌನವನ್ನು ಮುರಿದು ಆತನು ಅವನಿಗೆ ಉತ್ತರ ಕೊಡುವಂಥದ್ದನ್ನು ನಾವು ನೋಡ್ತೇವೆ. ಯೇಸು ಸ್ವಾಮಿ ಕೊಡುವಂಥ ಉತ್ತರ, ನೀನೇ ಹೇಳಿದ್ದಿ, ಇದಲ್ಲದೆ ಇನ್ನು ಮೇಲೆ ಮನುಷ್ಯಕುಮಾರನು ಸರ್ವಶಕ್ತನ ಬಲಗಡೆಯಲ್ಲಿ ಆಸೀನನಾಗಿರುವುದನ್ನು, ಆಕಾಶದ ಮೇಘದ ಮೇಲೆ ಕುಳಿತು ಬರುವುದನ್ನು ಕಾಣುವಿರಿ ಎಂಬುದಾಗಿ ಹೇಳುತ್ತೇನೆ ಎಂಬುದಾಗಿ ಅಲ್ಲಿ ಯೇಸುಸ್ವಾಮಿ ಅವರೆಲ್ಲರಿಗೆ ತಾನು ನಿಜವಾದಂಥ ದೇವ ಕುಮಾರನು, ಬರಬೇಕಾದಂಥ ಮೆಸ್ಸಿಯನು ಎನ್ನುವಂಥದ್ದನ್ನು ಆತನು ದೃಢಪಡಿಸಿ ಹೇಳುವಂಥದ್ದನ್ನು ಕೂಡ ಇಲ್ಲಿ ನಾವು ನೋಡ್ತೇವೆ. ಇಲ್ಲಿ ಮುಖ್ಯವಾಗಿ ನಾವು ನೋಡುವಾಗ ಯೇಸು ಸ್ವಾಮಿ ಅಲ್ಲಿಯ ತನಕ ಮೌನವಾಗಿದ್ದಂಥ ನಮ್ಮ ರಕ್ಷಕನು ಆತನಿಲ್ಲಿ ಬಾಯಿ ತೆರೆದು ಉತ್ತರ ಕೊಡಲು ಕಾರಣವೇನೆಂಬುದಾಗಿ ನಾವು ಆಲೋಚನೆ ಮಾಡೋದಾದರೆ, ಆತನು ಇಡೀ ಧರ್ಮಶಾಸ್ತ್ರವನ್ನು ಬಲಾತನಾಗಿದ್ದನು. ಧರ್ಮಶಾಸ್ತ್ರಕ್ಕೆ ಆತನು ಪರಿಪೂರ್ಣವಾದಂಥ ರೀತಿಯಲ್ಲಿ ವಿಧೇಯನಾಗಿದ್ದು, ಧರ್ಮಶಾಸ್ತ್ರವನ್ನು ತೆಗೆದುಹಾಕುವುದಕ್ಕಲ್ಲ, ಅದನ್ನು ನೆರವೇರಿಸುವುದಕ್ಕೆ ಬಂದೆನು ಎನ್ನುವಂಥ ಮಾತನ್ನು ಹೇಳಿದನ್ನು ಇಲ್ಲಿ ಆತನು ಸ್ಥಿರಪಡಿಸುವಂಥದ್ದನ್ನು ನಾವು ನೋಡ್ತೇವೆ.
ನಾವು ಯಾಜಕಕಾಂಡ ಪುಸ್ತಕ 5ನೇ ಅಧ್ಯಾಯದ ಮೊದಲನೆಯ ವಚನವನ್ನು ನೋಡುವಾಗ ಅಲ್ಲಿ ಬರೆದಿರುವಂಥ ಮಾತು, ನ್ಯಾಯಾಧಿಕಾರಿಯು ತಿಳಿಸಬೇಕೆಂದು ಆಣೆ ಇಟ್ಟರೂ ಯಾವನಾದರೂ ತಾನು ಕಂಡು ಕೇಳಿದನು ತಿಳಿಸದೆ ಹೋದರೆ ಅವನು ಪಾಪಕ್ಕೆ ಗುರಿಯಾಗುವನು ಎಂಬುದಾಗಿ. ಸ್ವಾಮಿ, ಈ ಸಂದರ್ಭದಲ್ಲಿ ಅಲ್ಲಿ ಯಾವಾಗ ನ್ಯಾಯಾಧಿಪತಿಯಾದಂಥ ಆ ಕಾಯಫನು ಆತನು ದೇವರ ಮೇಲೆ ಆಣೆ ಇಟ್ಟು ನೀನು ಬರಬೇಕಾದಂಥ ಕ್ರಿಸ್ತನು ಹೌದೋ ಅಲ್ಲವೋ ನಮಗೆ ಹೇಳೆಂಬುದಾಗಿ ಹೇಳು ಎಂದು ಹೇಳಿದಾಗ ಆತನು ಅಲ್ಲಿಯೂ ಕೂಡ ಮೌನವಾಗಿದ್ದರೆ ಆತನು ಅಲ್ಲಿ ಪಾಪಕ್ಕೆ ಒಳಗಾಗುವಂಥ ಒಂದು ಸಂದರ್ಭ ಇತ್ತು. ಅದರಿಂದಾಗಿ ಆತನು ಆ ಧರ್ಮಶಾಸ್ತ್ರಕ್ಕೆ ವಿಧೇಯನಾಗಿ ಅದನ್ನು ಕೈಕೊಂಡು ನಡೆಯೋದಕ್ಕೋಸ್ಕರ ಆತನು ಬಾಯಿ ತೆರೆದು ಆತನು ನೀನೇ ಹೇಳಿದ್ದೆ, ಇನ್ನು ಮೇಲೆ ಮನುಷ್ಯಕುಮಾರನು ಸರ್ವಶಕ್ತನ ಬಲಗಡೆಯಲ್ಲಿ ಆಸೀನನಾಗಿರುವುದನ್ನು ಆಕಾಶದ ಮೇಘಗಳ ಮೇಲೆ ಕುಳಿತು ಬರುವುದನ್ನು ಕಾಣುವಿರಿ ಎಂಬುದಾಗಿ ಹೇಳುತ್ತೇನೆಂಬುದಾಗಿ ಆತನು ಬಹಳ ಸ್ಪಷ್ಟವಾದಂಥ ಉತ್ತರವನ್ನು ಕೊಡುವಂಥದ್ದನ್ನು ನಾವು ನೋಡ್ತೇವೆ. ಇಲ್ಲಿ ಆತನು ಬಹಳ ಸ್ಪಷ್ಟವಾದಂಥ ರೀತಿಯಲ್ಲಿ ಉತ್ತರವನ್ನು ಕೊಟ್ಟರೂ ಕೂಡ ಇಲ್ಲಿ ಮಹಾಯಾಜಕನಾದಂಥ ಆ ಕಾಯಫನು ಆತನು ಇದನ್ನೇ ಆಲೋಚಿಸಿಕೊಂಡು ಅಥವಾ ಇದನ್ನೇ ಸಂದರ್ಭವನ್ನು ಉಪಯೋಗಿಸಿಕೊಂಡು ನ್ಯಾಯವನ್ನು ಸತ್ಯವನ್ನು ಮಾತನಾಡಿದಂಥ ಆ ಯೇಸು ಸ್ವಾಮಿಯ ಎದುರಿನಲ್ಲಿ ಆತನು ಅಲ್ಲಿ ಧರ್ಮಶಾಸ್ತ್ರಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವಂಥದ್ದನ್ನು ನಾವು ನೋಡ್ತೇವೆ. ಆತನು ಕೂಡಲೇ ತನ್ನ ಬಟ್ಟೆಗಳನ್ನು ಹರಿದುಕೊಂಡು ಆತನು ಕೂದಲನ್ನು ಕೆದರಿಕೊಂಡು ಆತನು ಅಲ್ಲಿ ಆಡುವಂಥ ನಾಟಕವನ್ನು ಕೂಡ ನಾವು ನೋಡ್ತೇವೆ. ಮುಖ್ಯವಾಗಿ ನಾವು ನೋಡುವಾಗ ಅಲ್ಲಿ ಸಂಪೂರ್ಣವಾದಂಥ ರೀತಿಯಲ್ಲಿ ಧರ್ಮಶಾಸ್ತ್ರಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವಂಥದ್ದನ್ನು ನಾವು ನೋಡ್ತೇವೆ. ನಾವು ಯಾಜಕ ಕಾಂಡ ಪುಸ್ತಕ 21ನೇ ಅಧ್ಯಾಯದ 10ನೇ ವಚನದಲ್ಲಿ ನೋಡುವಾಗ, ಯಾಜಕರಲ್ಲಿ ಪ್ರಧಾನನು ಅಂದರೆ ಯಾವನ್ನು ತೈಲಾಭಿಷೇಕ ಹೊಂದಿ ದೀಕ್ಷಾ ವಸ್ತ್ರಗಳನ್ನು ಧರಿಸಿ ಪಟ್ಟಕ್ಕೆ ಬರುವನೋ ಅವನು ತಲೆಯ ಕೂದಲನ್ನು ಕೆರೆದುಕೊಳ್ಳಬಾರದು, ಬಟ್ಟೆಗಳನ್ನು ಹರಿದುಕೊಳ್ಳಲೂಬಾರದು ಎಂಬುದಾಗಿ ಅಲ್ಲಿ ಬರೆದಿರುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ಇಲ್ಲಿ ಆ ಕಾಯಫನು ಆತನು ಜನರ ಮುಂದೆ ತನ್ನನ್ನು ಬಹಳ ಒಂದು ಉತ್ತಮವಾದಂಥ ಒಂದು ನಡವಳಿಕೆಯವನು ಎಂಬುದಾಗಿ ಆತನು ತೋರಿಸಿಕೊಳ್ಳಬೇಕೆನ್ನುವಂಥ ಉದ್ದೇಶದಿಂದ ಆತನು ಇಲ್ಲಿ ಆತನು ಯೇಸು ಸ್ವಾಮಿ ಆತನು ದೇವದೂಷಣೆಯ ಮಾತುಗಳನ್ನು ಹೇಳಿದನು ಎನ್ನುವಂಥ ರೀತಿಯಲ್ಲಿ ಯೇಸು ಸ್ವಾಮಿಯನ್ನು ಅವಮಾನಿಸುವುದಕ್ಕಾಗಿ, ಶಿಕ್ಷಿಸುವುದಕ್ಕಾಗಿ ಆತನು ಇಲ್ಲಿ ಧರ್ಮಶಾಸ್ತ್ರಕ್ಕೆ ವಿರುದ್ಧವಾಗಿ ಆತನು ಜನರೆಲ್ಲರ ಮುಂದೆ ಆತನು ಇಲ್ಲಿ ಬಟ್ಟೆಗಳನ್ನು ಹರಿದುಕೊಂಡು ಕೂದಲನ್ನು ಆತನು ಕೆದರಿಕೊಂಡು ಆತನು ಇಲ್ಲಿ ಬಹಳ ಘೋರವಾದಂಥ ತಪ್ಪನ್ನು ಎಸಗಿದ್ದನೆಂಬುದಾಗಿ ನಾವು ನೋಡ್ತೇವೆ. ಪ್ರಿಯರೇ, ಇಂತಹ ಸಂದರ್ಭದಲ್ಲಿ ಅಲ್ಲಿದ್ದಂಥ ಜನರ ಆ ಒಂದು ಪ್ರತಿಕ್ರಿಯೆ ಯಾವ ರೀತಿಯಲ್ಲಿ ಇತ್ತೆಂಬುದಾಗಿ ನಾವು ನೋಡುವಾಗ ಇವನು ಮರಣದಂಡನೆ ಹೊಂದತಕ್ಕವನು ಎಂಬುದಾಗಿ ಅವರೆಲ್ಲರೂ ಕೂಡ ಒಟ್ಟಾಗಿ ಆತನ ಮೇಲೆ ಕೂಗುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಮಾತ್ರವಲ್ಲದೆ ಆತನ ಮುಖದ ಮೇಲೆ ಉಗುಳಿ ಆತನನ್ನು ಗುದ್ದಿದರೆಂಬುದಾಗಿ ನಾವು ನೋಡ್ತೇವೆ. ಕೆಲವರು ಆತನ ಕೆನ್ನೆಗೆ ಏಟು ಹಾಕಿ, ಕ್ರಿಸ್ತನೇ ನಿನಗೆ ಹೊಡೆದವರಾರು, ನಮಗೆ ಪ್ರವಾದನೆ ಹೇಳು ಎಂಬುದಾಗಿ ಆತನನ್ನು ಹಾಸ್ಯದಿಂದ ಮೂದಲಿಸುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಪ್ರಿಯರೇ, ಈ ಎಲ್ಲ ಘಟನೆಗಳನ್ನು ನೋಡುವಾಗ ಯೇಸು ಸ್ವಾಮಿ ಆತನು ಎಲ್ಲಿಯೂ ಕೂಡ ತಪ್ಪನ್ನು ಮಾಡಲಿಲ್ಲ, ಎಲ್ಲಿಯೂ ಕೂಡ ಪಾಪ ಅಪರಾಧಗಳನ್ನು ಮಾಡಲಿಲ್ಲ. ಆದರೂ ಕೂಡ ಜನರು ಆತನ ಮೇಲೆ ವಿಧ ವಿಧವಾಗಿ ಮುಗಿದು ಬೀಳುವಂಥದ್ದನ್ನು ನಾವು ನೋಡ್ತೇವೆ. ಅವರೆಲ್ಲರೂ ಮೊದಲೇ ನಿರ್ಧರಿಸಿದಂತೆ ಯೇಸುವನ್ನು ಶಿಕ್ಷಿಸಿ ಆತನನ್ನು ಕ್ರೂಜೆಯ ಕಂಬಕ್ಕೆ ಹಾಕಬೇಕೆನ್ನುವಂಥ ಒಂದೇ ಉದ್ದೇಶದಿಂದ ಒಂದೇ ಒಂದು ಅಜೆಂಡವನ್ನು ಅವರು ಇಟ್ಟುಕೊಂಡು ಯೇಸು ಸ್ವಾಮಿಯ ಮೇಲೆ ಅವರು ಮುಗಿಬೀಳುವಂಥದ್ದನ್ನು ನಾವು ನೋಡ್ತೇವೆ. ಮುಖ್ಯವಾಗಿ ಅವರೇ ಹೇಳುವಂಥ ರೀತಿಯಲ್ಲಿ ಆತನು ದೇವದೂಷಣೆ ಮಾಡಿದಾನೆ ಎಂಬುದಾಗಿ ಆಲೋಚನೆ ಮಾಡುವುದಾದರೂ ದೇವದೂಷಣೆಗೆ ನೀಡಬೇಕಾದಂಥ ಶಿಕ್ಷೆ ಅದು ನಾವು ಯಾಜಕ ಕಾಂಡ ಪುಸ್ತಕದ 21ನೇ ಅಧ್ಯಾಯದ 13ನೇ ವಚನದಲ್ಲಿ ನೋಡುವಾಗ, ದೂಷಿಸಿದವನನ್ನು ಪಾಳಯದ ಹೊರಗೆ ಒಯ್ಯಬೇಕು, ಅವನ ದೂಷಣೆಯ ಮಾತುಗಳನ್ನು ಕೇಳಿದವರೆಲ್ಲರೂ ಅವನ ತಲೆಯ ಮೇಲೆ ಕೈಗಳನ್ನಿಟ್ಟು ನಂತರ ಸಮೂಹದವರೆಲ್ಲರೂ ಕಲ್ಲೆಸೆದು ಅವರನ್ನು ಕೊಲ್ಲಬೇಕೆಂಬುದಾಗಿ ಇರುವಂಥದ್ದನ್ನು ನಾವು ನೋಡ್ತೇವೆ. ಇಲ್ಲಿ ಆತನು ದೇವದೂಷಣೆಯೇ ಮಾಡಿದಾನೆ ಎಂಬುದಾಗಿ ನಾವು ಇಟ್ಟುಕೊಂಡರೂ ಕೂಡ ಆತನಿಗೆ ಕಲ್ಲೆಸೆದು ಕೊಲ್ಲುವಂಥ ಶಿಕ್ಷೆ ಅದು ಇತ್ತೆಂಬುದಾಗಿ ನಾವು ನೋಡ್ತೇವೆ. ಆದರೆ ಅವರು ಮೊದಲೇ ನಿರ್ದೇಶಿಸಿದಂತೆ ಅವರಿಗೆ ಯೇಸು ಸ್ವಾಮಿಯನ್ನು ಶಿಲುಬೆಯ ಮರಣದಲ್ಲೇ ಮರಣದ ದಂಡನೆಯೇ ನೀಡಬೇಕೆನ್ನುವಂಥ ಒಂದು ಆಲೋಚನೆಯಿಂದ ಅವರು ನೋಡಿಕೊಂಡಿದ್ರು ಎಂಬುದಾಗಿ ನಾವು ನೋಡ್ತೇವೆ. ಅದನ್ನು ನಾವು ಮುಖ್ಯವಾಗಿ ಪಿಲಾತನ ಮುಂದೆ ಕರೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಆತನನ್ನು ಶಿಲುಬೆಗೆ ಜಡಿಸು, ಶಿಲುಬೆಗೆ ಜಡಿಸು ಎಂಬುದಾಗಿ ಅವರೆಲ್ಲರೂ ಕೂಡ ಕೂಗಿ ಹೇಳುವಂಥದ್ದನ್ನು ನೋಡುವಾಗ ಅವರೆಲ್ಲರೂ ಮೊದಲೇ ನಿರ್ಧರಿಸಿದಂತೆ ಅವರೆಲ್ಲರ ಒಂದೇ ಒಂದು ಅಭಿಪ್ರಾಯ ಅಂತೇಳಿದರೆ ಯೇಸುವನ್ನು ಶಿಲುಬೆಗೆ ಹಾಕಿ ಜಡಿದವರನ್ನು ಕೊಲ್ಲಬೇಕೆನ್ನುವಂಥ ಆ ಒಂದು ಉದ್ದೇಶ ಇತ್ತು ಎಂಬುದಾಗಿ ನಾವು ನೋಡ್ತೇವೆ. ಪ್ರಿಯರೇ, ಈ ಎಲ್ಲ ಸ್ವಾಮಿಯ ಆ ಹಿರಿಸಭೆಯ ಮುಂದೆ ಆದಂಥ ಎಲ್ಲ ಘಟನೆಗಳನ್ನು ನಾವು ಆಲೋಚಿಸುವಾಗ ಮುಖ್ಯವಾಗಿ ಯೇಸುವಿನ ಇಡೀ ಈ ಒಂದು ನ್ಯಾಯ ವಿಚಾರಣೆಯಲ್ಲಿ ಅವರು ಇಡೀ ಧರ್ಮಶಾಸ್ತ್ರದ ಎಲ್ಲ ರೀತಿಯ ಕಾನೂನು ಕಟ್ಟನೆಗಳನ್ನು ಅವರು ಮೀರಿ ಅವರು ನಡ್ಕೊಂಡ್ರೆ ಎಂಬುದಾಗಿ ನಾವು ನೋಡ್ತೇವೆ. ಮುಖ್ಯವಾಗಿ ಆತನ ವಿಚಾರಣೆ ಮತ್ತು ತೀರ್ಪು ಅದು ನ್ಯಾಯಸಮ್ಮತವಾಗಿರಲಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಮುಖ್ಯವಾಗಿ ಅದು ಯಹೂದ್ಯರ ಇಲ್ಲವೇ ರೋಮನರ ನ್ಯಾಯದ ನಿಟ್ಟಿನಲ್ಲಿ ಕೂಡ ಅದು ಇರಲಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಹೆಚ್ಚು ಕಡಿಮೆ 70 ಕಾನೂನಿನ ಉಲ್ಲಂಘನೆಗಳು ಯೇಸು ಸ್ವಾಮಿಯ ಆ ಒಂದು ನ್ಯಾಯ ವಿಚಾರಣೆಯ ಸಂದರ್ಭದಲ್ಲಿ ಅದು ಆಯಿತು ಎಂಬುದಾಗಿ ನಾವು ನೋಡ್ತೇವೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡುವಾಗ ರಾತ್ರಿಯ ವೇಳೆಯಲ್ಲಿ ಯಾವುದೇ ರೀತಿಯ ಕಾನೂನು ಪ್ರಕ್ರಿಯೆಗಳನ್ನು ಮಾಡುವಂಥದ್ದನ್ನು ಅವರ ಧರ್ಮಶಾಸ್ತ್ರ ಅದು ವಿರೋಧಿಸ್ತಿತ್ತು ಎಂಬುದಾಗಿ ನಾವು ನೋಡ್ತೇವೆ. ಮಾತ್ರವಲ್ಲದೆ ಕಾಯಫನ ಮುಂದೆ ಕೂಡ ಯೇಸು ಸ್ವಾಮಿ ಒಬ್ಬಂಟಿಗನಾಗಿ ನಿಂತಿರುವಂಥದ್ದು ಕೂಡ ಅದು ಕೂಡ ಒಂದು ಅವರ ಧರ್ಮಶಾಸ್ತ್ರಕ್ಕೆ ಅದು ವಿರುದ್ಧವಾಗಿತ್ತು ಎಂಬುದಾಗಿ ನಾವು ನೋಡ್ತೇವೆ. ಯಾಕಂದರೆ ಒಬ್ಬನೇ ನ್ಯಾಯಾಧಿಪತಿಯ ಮುಂದೆ ಯಾವುದೇ ಒಬ್ಬ ಅಪರಾಧಿ ನಿಲ್ಲಬಾರದು ಎಂಬುದಾಗಿ ಅವರ ಧರ್ಮಶಾಸ್ತ್ರದಲ್ಲಿತ್ತು ಎಂಬುದಾಗಿ ನಾವು ನೋಡ್ತೇವೆ. ಮಾತ್ರವಲ್ಲದೆ ದೋಷಾರೋಪಣೆಯಲ್ಲಿ ಅದರ ಖಚಿತತೆ, ಮಾತ್ರವಲ್ಲದೆ ಚರ್ಚೆಯಲ್ಲಿರುವಂಥ ಪ್ರಚಾರಗಳು, ಆರೋಪಿಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯ ನೀಡದಿರುವಂಥದ್ದು, ಮಾತ್ರವಲ್ಲದೆ ತಪ್ಪುಗಳ ಎಲ್ಲ ಒಂದು ಅಪಾಯದ ಭರವಸೆ ಅದು ಅವರಿಗೆ ಸರಿಯಾದ ರೀತಿಯಲ್ಲಿ ನೀಡದಿರುವಂಥದ್ದನ್ನು ಕೂಡ ನಾವು ಈ ನ್ಯಾಯ ವಿಚಾರಣೆಯ ಸಂದರ್ಭದಲ್ಲಿ ನಾವು ನೋಡ್ತೇವೆ. ಮಾತ್ರವಲ್ಲದೆ ಹಿರಿಸಭೆ ಅದು ರಾತ್ರಿಯಲ್ಲಿ ಅದು ಕೂಡಿ ಬರಬಾರದು ಎಂಬುದಾಗಿ ಕೂಡ ಅಲ್ಲಿ ಇದ್ದದ್ದನ್ನು ಕೂಡ ನಾವು ನೋಡ್ತೇವೆ. ಆದರೆ ಅವೆಲ್ಲವನ್ನು ಮೀರಿ ಅವರು ಆ ರಾತ್ರಿ ವೇಳೆಯಲ್ಲಿ ಯೇಸು ಸ್ವಾಮಿಯನ್ನು ನ್ಯಾಯ ವಿಚಾರಣೆಯನ್ನು ಮಾಡುವಂಥದ್ದನ್ನು ನಾವು ನೋಡ್ತೇವೆ. ಮುಖ್ಯವಾಗಿ ನಾವು ಧರ್ಮಶಾಸ್ತ್ರದಲ್ಲಿ ನೋಡುವಾಗ ಹಿರಿಸಭೆಯ ವಿಚಾರಣೆಯ ಸಮಯ ಅದು ಬೆಳಗಿನ ಕೊನೆಯ ಯಜ್ಞದ ನಂತರ ಸಾಯಂಕಾಲದ ಯಜ್ಞದ ಸಮಯದವರೆಗೆ ಆ ಅವಧಿಯಲ್ಲಿ ಆ ನ್ಯಾಯ ವಿಚಾರಣೆ ಮಾಡಬೇಕೆಂಬುದಾಗಿ ಇತ್ತು. ಆದರೆ ಅದನ್ನು ಅವರು ಮೀರಿ ರಾತ್ರಿಯ ವೇಳೆಯಲ್ಲಿ ನ್ಯಾಯ ವಿಚಾರಣೆ ಮಾಡುವಂಥದ್ದನ್ನು ನಾವು ನೋಡ್ತೇವೆ. ಮಾತ್ರವಲ್ಲದೆ ಯಾವುದೇ ಹಬ್ಬದ ಸಂದರ್ಭದಲ್ಲಿ ಕೂಡ ನ್ಯಾಯ ವಿಚಾರಣೆಯನ್ನು ಮಾಡಬಾರದೆಂಬುದಾಗಿತ್ತು. ಯಹೂದಿ ಸಬ್ಬತ್ ಹಿಂದಿನ ದಿನ, ಅಂದರೆ ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮೊದಲನೇ ದಿನ, ಪಸ್ಕ ಹಬ್ಬದ ಮುನ್ನ ದಿನದಂದು ಯೇಸು ಸ್ವಾಮಿಯ ನ್ಯಾಯ ವಿಚಾರಣೆ ನಡೆಯುವಂಥದ್ದನ್ನು ನಾವು ನೋಡ್ತೇವೆ. ಮಾತ್ರವಲ್ಲದೆ ಯೇಸುವಿನ ಮರಣದಂಡನೆ ಅಂತ ಪ್ರಕರಣ ಕಾನೂನು ಬಾಹಿರ ವಿಚಾರಣೆ ಆರಂಭದಿಂದ ಅಂತ್ಯದವರೆಗೆ, ಅಂದರೆ 24 ಗಂಟೆಯ ಒಳಗೆ ಅದು ಮಾಡಿ ಮುಗಿಯಿತು. ಅಂದರೆ ರಾತ್ರಿಯ ವೇಳೆಯಲ್ಲಿ ಹೆಚ್ಚು ಕಡಿಮೆ 12 ಗಂಟೆಯ ಒಳಗಾಗಿ ಆತನ ನ್ಯಾಯ ವಿಚಾರಣೆಯನ್ನು ಅವರು ಮುಗಿಸುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಅಂದರೆ ಈ ಎಲ್ಲ ವಿಷಯಗಳನ್ನು ನೋಡುವಾಗ ಅಲ್ಲಿ ಮುಖ್ಯವಾಗಿ ಯೇಸು ಸ್ವಾಮಿಯ ನ್ಯಾಯ ವಿಚಾರಣೆ ಸಂದರ್ಭದಲ್ಲಿ ಇಡೀ ಧರ್ಮಶಾಸ್ತ್ರವನ್ನು ಮೀರಿ ಅದಕ್ಕೆ ವಿರುದ್ಧವಾಗಿ ಅವರು ನಡ್ಕೊಂಡರು ಎಂಬುದಾಗಿ ನಾವು ನೋಡ್ತೇವೆ. ಮಾತ್ರವಲ್ಲದೆ ಈ ನ್ಯಾಯ ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಆ ಆರೋಪಿಯ ವ್ಯಕ್ತಿಯೊಂದಿಗೆ ವೈರತ್ವವನ್ನು ಹೊಂದಿರುವಂಥ ವ್ಯಕ್ತಿಗಳು ಅಥವಾ ನ್ಯಾಯಾಧೀಶರು ಅವರ ಮುಂದೆ ಅವರು ಇರಬಾರದು ಎಂಬುದಾಗಿ ಅವರ ಶಾಸ್ತ್ರದಲ್ಲಿ ಇತ್ತು ಎಂಬುದಾಗಿ ನಾವು ನೋಡ್ತೇವೆ. ಅಂದರೆ ಸದಸ್ಯರು ಹಿರಿಸಭೆಯವರಲ್ಲಿದ್ದವರು ಕೂಡ ಯೇಸುವನ್ನು ಮುಂಚಿನಿಂದಲೂ ಕೂಡ ವಿರೋಧಿಸ್ತಾ ಬರುತ್ತಿದ್ದರು ಅಥವಾ ಆತನ ಬಗ್ಗೆ ಆ ದುರಾಭಿಪ್ರಾಯ ಉಳ್ಳವರಾಗಿದ್ದರು ಎಂಬುದಾಗಿ ನಾವು ನೋಡ್ತೇವೆ. ಮಾತ್ರವಲ್ಲದೆ ಅವರೆಲ್ಲರ ಹೃದಯ ಕೂಡ ಯೇಸುವಿನ ಬಗ್ಗೆ, ಯೇಸುವಿಗೆ ಸೇಡಿನ ಮನೋಭಾವ ಅವರು ಇಟ್ಟುಕೊಂಡಿರುವಂಥದ್ದನ್ನು ಕೂಡ ಇರುವಂಥದ್ದನ್ನು ನಾವು ನೋಡ್ತೇವೆ. ಮಾತ್ರವಲ್ಲದೆ ಆ ಕಳ್ಳನನ್ನು ಹಿಡಿದಂತೆ ಯೇಸುಸ್ವಾಮಿಯನ್ನು ರಾತ್ರಿಯ ವೇಳೆಯಲ್ಲಿ ಹಿಡಿದರು ಎಂಬುದಾಗಿ ನಾವು ನೋಡ್ತೇವೆ. ಯಾಕಂತೇಳಿದರೆ ಆತನ ಮೇಲಿದ್ದಂಥ ಒಂದು ಅಪಾದನೆ ಅದು ಧಾರ್ಮಿಕ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು. ಧಾರ್ಮಿಕ ವಿಷಯಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಯನ್ನು ದೇವಾಲಯದಲ್ಲಿ ಅದು ಹಗಲು ಹೊತ್ತಿನಲ್ಲಿ ಹಿಡಿಯಬೇಕೆಂಬುದಾಗಿ ಅದು ಇತ್ತೆಂಬುದಾಗಿ ನಾವು ನೋಡ್ತೇವೆ. ಅದನ್ನು ನಾವು ಮತ್ತಾಯನ ಸುವಾರ್ತೆಯ 26ನೇ ಅಧ್ಯಾಯದ 55ನೇ ವಚನದಲ್ಲಿ ನೋಡುವಾಗ, ಅದೇ ಗಳಿಗೆಯಲ್ಲಿ ಯೇಸು ಗುಂಪು ಗುಂಪಾಗಿ ಕೂಡಿ ಬಂದಿದ್ದ ಜನರಿಗೆ ಕಳ್ಳನನ್ನು ಹಿಡಿಯೋದಕ್ಕೆ ಬಂದಂತೆ ಕತ್ತಿಗಳನ್ನು ದೊಣ್ಣೆಗಳನ್ನು ತೆಗೆದುಕೊಂಡು ನನ್ನನ್ನು ಹಿಡಿಯೋದಕ್ಕೆ ಬಂದಿರಾ? ನಾನು ದೇವಾಲಯದಲ್ಲಿ ದಿನಾಲು ಕೂತುಕೊಂಡು ಬೋಧಿಸ್ತಿದ್ದಾಗ ನೀವು ನನ್ನನ್ನು ಏಕೆ ಹಿಡಿಯಲಿಲ್ಲ ಎಂಬುದಾಗಿ ಕೇಳಿದಂಥದ್ದನ್ನು ಕೂಡ ನಾವು ಇಲ್ಲಿ ಆಲೋಚಿಸಿಕೊಳ್ಳಬಹುದು. ಮಾತ್ರವಲ್ಲದೆ ಆತನು ಪಿಲಾತನು ಕೂಡ ನಾವು ನೋಡುವಾಗ ಆತನು ಮರಣಕ್ಕೆ ಯಾವುದೇ ತಕ್ಕ ಕಾರಣಗಳಿಲ್ಲದರೂ ಕೂಡ ಆತನು ಅದನ್ನು ತೋರಿಸಿದ್ದಕ್ಕಾಗಿ ತನ್ನ ಕೈಗಳನ್ನು ತೊಳೆದುಕೊಂಡರೂ ಕೂಡ ಆತನನ್ನು ಮರಣಕ್ಕೆ ಒಪ್ಪಿಸಿದರು ಎಂಬುದಾಗಿ ನಾವು ನೋಡ್ತೇವೆ. ಮಾತ್ರವಲ್ಲದೆ ಮುಖ್ಯವಾಗಿ ಇಲ್ಲಿ ಪಿಲಾತನು ಕೂಡ ನಾವು ನೋಡುವಾಗ ಆತನು ಜನರ ಕೂಗಾಟಕ್ಕೆ ಮಣಿದು ಆತನನ್ನು ಮರಣಕ್ಕೆ ಒಪ್ಪಿಸಿದನೆಂಬುದಾಗಿ ನಾವು ನೋಡ್ತೇವೆ. ಮಾತ್ರವಲ್ಲದೆ ಯಹೂದ್ಯ ಹಿರಿಸಭೆಯವರು ಪಿಲಾತನ ಮೇಲೆ ರಾಜಕೀಯ ಒತ್ತಡವನ್ನು ತರುವಂತನ್ನು ನೋಡ್ತೇವೆ. ನೀನು ಕೈಸರನಿಗೆ ಮಿತ್ರನಲ್ಲ ಎಂಬುದಾಗಿ ಆತನನ್ನು ಮಾತಿನಲ್ಲಿ ಸಿಕ್ಕಿಸಿ ಆತನನ್ನು ಮರಣದ ಕುರಿತು ತೀರ್ಪು ಮಾಡುವಂತೆ ಮಾಡಿದರು ಎಂಬುದಾಗಿ ನಾವು ನೋಡ್ತೇವೆ. ಪ್ರಿಯರೇ, ಈ ಎಲ್ಲ ವಿಷಯಗಳನ್ನು ನಾವು ಆಲೋಚನೆ ಮಾಡಿಕೊಳ್ಳುವಾಗ, ಇವೆಲ್ಲ ವಿಷಯಗಳಲ್ಲಿ ಕೂಡ ನಾವು ನೋಡುವಾಗ ಯೇಸು ಸ್ವಾಮಿ ಯಾವುದೇ ತಪ್ಪು ಮಾಡದಿದ್ದರು, ಯಾವುದೇ ಅಪರಾಧ ಮಾಡದಿದ್ದರು, ಯಾವುದೇ ಪಾಪವನ್ನು ಮಾಡದಿದ್ದರು, ಆತನು ಇಲ್ಲಿ ಬಹಳ ಘೋರವಾದಂಥ ಒಂದು ಮರಣ ಶಿಕ್ಷೆಯನ್ನು ಆತನು ಅನುಭವಿಸುವಂಥದ್ದನ್ನು ನಾವು ನೋಡ್ತೇವೆ. ಅದನ್ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 2ನೇ ಪತ್ರಿಕೆಯಲ್ಲಿ ಪೌಲನು ಬಹಳ ಚಂದವಾಗಿ ಹೇಳುವಂತ ನಾವು ನೋಡ್ತೇವೆ. ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯನ್ನಾಗಿ ಮಾಡಿದನು ಎಂಬುದಾಗಿ ಅಲ್ಲಿ ಹೇಳುವಂತ ನಾವು ನೋಡ್ತೇವೆ. ಮಾತ್ರವಲ್ಲದೆ ತನ್ನ ಪ್ರಾಣವನ್ನು ಧಾರೆ ಎರೆದು ಮರಣ ಹೊಂದಿ ದ್ರೋಹಿಗಳೊಂದಿಗೆ ತನ್ನನ್ನು ಎಣಿಸಿಕೊಂಡನೆಂಬುದಾಗಿ ಯೆಶಾಯನ ಪ್ರವಾದನ ಗ್ರಂಥದ 53ನೇ ಅಧ್ಯಾಯದ 12 ವಚನದಲ್ಲಿ ಬರೆದಿರುವುದನ್ನು ಕೂಡ ನಾವು ನೋಡ್ತೇವೆ. ಪ್ರಿಯರೇ, ಇವತ್ತು ಸ್ವಾಮಿಯ ಇಂಥ ಒಂದು ಘೋರವಾದಂಥ ಮರಣಕ್ಕೆ ಅದು ನನ್ನ ನಿಮ್ಮ ಪಾಪಗಳೇ ಕಾರಣವಾಗಿದೆ. ನಾನು ನೀವು ಮಾಡುತ್ತಿರುವಂಥ ಪಾಪಗಳು, ನಮ್ಮೆಲ್ಲ ಪಾಪಗಳ ಒಂದು ಕ್ಷಮಾಪಣೆಗಾಗಿ ಆತನು ಕ್ರೂಜೆಯಲ್ಲಿ ಯಜ್ಞವಾಗಿ ಆತನು ಅರ್ಪಿತವಾಗಬೇಕಾಗಿತ್ತು. ಅದರಿಂದಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ಜೀವಿತ ನಾವು ಪ್ರತಿ ವರ್ಷ ಸ್ವಾಮಿಯ ಶ್ರಮೆ ಮರಣಗಳನ್ನು ನಾವು ಧ್ಯಾನ ಮಾಡುತ್ತಾ ಇರುವಾಗ ನಾವು ನಮ್ಮ ಜೀವಿತವನ್ನು ಎಷ್ಟರ ಮಟ್ಟಿಗೆ ಸ್ವಾಮಿಯ ಈ ಒಂದು ಆ ಕ್ರೂಜೆಯ ಮರಣದಿಂದ ದೊರಕುವಂಥ, ಆತನು ಸುರಿಸಿದಂಥ ರಕ್ತದ ಮೂಲಕವಾಗಿ ದೊರಕುವಂಥ ರಕ್ಷಣೆಯ ಕಡೆಗೆ ನಾವು ಎಷ್ಟರ ಮಟ್ಟಿಗೆ ನಾವು ಅದನ್ನು ಪಡ್ಕೊಳ್ಳಲು ನಾವು ತವಕಿಸಿದ್ದೇವೆ ಎಂಬುದನ್ನು ಆಲೋಚನೆ ಮಾಡಿಕೊಳ್ಳೋಣ. ಈ ವರ್ಷ ಮುಖ್ಯವಾಗಿ ಸ್ವಾಮಿಯ ಶ್ರಮೆ ಮರಣಗಳನ್ನು ನಾವು ಧ್ಯಾನ ಮಾಡುವಾಗ ನಮ್ಮ ಜೀವಿತವನ್ನು ಆತನ ಕೈಗಳಿಗೆ ಒಪ್ಪಿಸಿಕೊಟ್ಟು ನಾವೆಲ್ಲರೂ ಕೂಡ ಆತನಿಗೆ ಯೋಗ್ಯ ಸಾಕ್ಷಿಯ ಮಕ್ಕಳಾಗಿ ಈ ಲೋಕದಲ್ಲಿ ಜೀವಿತ ನಡೆಸಲಿಕ್ಕಾಗುವಂತೆ ದೇವರು ತಾನೇ ಈ ವಾಕ್ಯದ ಮೂಲಕವಾಗಿ ನಮ್ಮೆಲ್ಲರ ಸಂಗಡ ಮಾತನಾಡಲಿ. ಆಮೆನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.